ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದು ಫ್ರೈಡೇ ವ್ಲಾಗು. ಇವತ್ತಿನ ದಿನ ಹೆಂಗೋಗುತ್ತೆ ಅಂತ ನೋಡೋಣ ಬನ್ನಿ. ನನ್ನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ?
ಯಾಕಲೇ, ಯಾಕೆ?
ಇರು, ಹಾಕೊಡ್ತೀನಿ. ಆಗ್ಲಿ ಇರು.
ಇವಾಗ ಟಿಫನಿಗೆ ನಾನು ವೈಟ್ ಪಲಾವ್ ಮಾಡ್ತಾ ಇದ್ದೀನಿ. ನಾನು ಕೂಡ ಒಂದ್ಸಲಿ ಪ್ರಯೋಗ ಮಾಡಿ ಆಮೇಲೆ ಚೆನ್ನಾಗಿ ಬಂತು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇದು ಬಂದು ಸಿಂಪಲು, ಕ್ವಿಕ್ಕಾಗಿ ಮಾಡ್ಬೋದು. ಮೇನ್ ಇಂಗ್ರೀಡಿಯೆಂಟ್ ಬಂದು ಕಾಯಿ ಹಾಲು. ತರಕಾರಿ ಏನೇನಿದೆಯೋ ಅದು ತೊಗೊಬೋದು. ಸ್ವಲ್ಪ ಬಟಾಣಿ ಹಾಕಿದ್ರು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ, ಪಲಾವ್ ಸಾಮಾನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಇಷ್ಟೇ ಇಂಗ್ರೀಡಿಯೆಂಟ್ಸು. ಇವಾಗ ಪಾತ್ರೆ ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕಬೇಕು. ಸ್ವಲ್ಪ ಪಲಾವ್ ಸಾಮಾನು ಮತ್ತು ಈರುಳ್ಳಿ. ಇದನ್ನು ನನ್ನ ತಮ್ಮನ ಹೆಂಡತಿ ಹೇಳ್ಕೊಟ್ಟಿದ್ದು. ಅವರು ಒಂದ್ಸಲಿ ಮಾಡಿದಾಗ ಕಟ್ ಕಳಿಸಿದ್ರು, ಆಯಿತಾ? ತುಂಬ ಚೆನ್ನಾಗಾಗಿತ್ತು. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡಿಟ್ಕೊಂಡಿದ್ದೀನಿ. ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ಟಾಕ್ ಇಟ್ಕೊಬಿಟ್ಟಿರ್ತೀನಿ ಮನೇಲಿ. ಅಂಗಡಿದು ಚೆನ್ನಾಗಿರುತ್ತೆ, ಬಟ್ ಯಾವಾಗಾರ ಒಂದ್ಸಲಿ ಚೆಂದ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಖಾರ ಇನ್ನೇನು ಹಾಕಲ್ಲ. ಹಸಿಮೆಣ್ಸಿನ್ಕಾಯಿ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇವಾಗ ತರಕಾರಿ ಹಾಕ್ತಾಯಿದ್ದೀನಿ. ನಾನು ಕೂಡ ಕುಕ್ಕಿಂಗ್ ವ್ಲಾಗ್ ಎಲ್ಲ ಮಾಡಿಬಿಟ್ಟು ತುಂಬ ದಿನಗಳಾಗೋಯ್ತು. ಏನಂದರೆ ಇವಾಗ ಟೈಮ್ ಅಷ್ಟು ಸಿಗಲ್ಲ ನನಗೆ ವಿಡಿಯೋ ಮಾಡೋದಕ್ಕೆ, ಅದಕ್ಕೋಸ್ಕರ ಮಾಡಲ್ಲ. ಪಲಾವ್ಗೆ ಈ ರೀತಿ ಉದ್ದುದ್ದಕ್ಕೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸಣ್ಣ ಸಣ್ಣದೇನಷ್ಟು ಚೆನ್ನಾಗಿರಲ್ಲ. ಲಾಸ್ಟ್ ಟೈಮ್ ಬಟಾಣಿ ಹಾಕಿದ್ದೆ ನಾನು ಪ್ರಯೋಗ ಮಾಡೋವಾಗ ಹೆಂಗಾಗುತ್ತೆ ಅಂತ. ಇವಾಗ ನೋಡಿ, ಅದೆಲ್ಲ ಫ್ರೈ ಆದಮೇಲೆ ಒಂದು ಅರ್ಧ ಹೋಳಷ್ಟು ತೆಂಗಿನ ಹಾಲು ಹಾಕಬೇಕು. ನಿಮಗೆ ನೋಡ್ಕೊಳ್ಳಿ ಎಷ್ಟು ಬೇಕಷ್ಟು, ಆಯಿತಾ? ಇದಕ್ಕೇನೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದಾದ ನಂತರ ಅಕ್ಕಿ, ಇನ್ನೇನು ಎಕ್ಸ್ಟ್ರಾ ಹಾಕಂಗೆ ಇಲ್ಲ, ಸಖತ್ತಾಗಾಗುತ್ತೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಇವಾಗ ಅರಿಶಿನ ಹಾಕ್ಬೋದು, ಅದೆಲ್ಲ ಬೇಡ. ನೆಕ್ಸ್ಟು ಕುಕ್ಕಿಂಗಲ್ಲಿ ತೋರಿಸ್ತೀನಿ ನಾನು. ಅದು ಇನ್ನೊಂದು ಥರ ಪಲಾವ್ ಮಾಡೋದು, ಅದು ಇನ್ನೂ ಸೂಪರಾಗಿ ಬರುತ್ತೆ. ಮಾಮೂಲಿ ಎಲ್ಲರ ಮನೇಲೂ ಮಾಡ್ತಾರೆ, ಬಟ್ ಮಾಡೋ ವಿಧಾನಗಳು ಬೇರೆ ಬೇರೆ ಥರ ಇರುತ್ತೆ. ಇವಾಗ ಕುದೀತಾ ಇದೆ, ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡ್ತೀನಿ. ನೋಡಿ, ಇನ್ನೇನು ಇಲ್ಲ. ಇವಾಗ ಕಂಪ್ಲೀಟ್ ಮುಚ್ಬಿಡೋದು. ನನ್ನ ಮಗ್ಳಿಗೆ ಆಲ್ರೆಡಿ ಸ್ಕೂಲಿಗೆ ಟೈಮ್ ಆಗಿತ್ತು. ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ಮಾಡ್ಕೊಬೋದು ಅಂದರೆ ಇದೆ ನೋಡಿ, ಆಯಿತಾ? ಇವಾಗ ಒಂದು ಎರಡು ವಿಜಿಲ್ ಕೂಗಿಸ್ತೀನಿ. ನನ್ನ ಮಗ್ಳಿಗಿನ್ನ ನಾನು ರೆಡಿ ಮಾಡಿಸಿ ಇನ್ನು ಹೊರಡಿಸೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಹಾಗೆ ಹೋಗ್ಬಿಡುತ್ತೆ. ಅದಕ್ಕೆ ಸಿಂಪಲ್ ಆಗಿರೋ ರೆಸಿಪೀಸ್ ಮಾಡೋಣ ಅಂತ ಹೇಳಿ ಇವಾಗ ನೋಡಿ, ನಮ್ಮ ವೈಟ್ ಪಲಾವ್ ಘಮ ಘಮ ಅಂತಿದೆ. ಇದಕ್ಕೆ ಗ್ರೇವಿ ಮಾಡಿಕೊಂಡ್ರೆ ಚೆಂದ. ಮೊಸರು ಬಜ್ಜಿ ಅಷ್ಟು ಕಾಂಬಿನೇಷನ್ ಬರಲ್ಲ ಇದು. ಗ್ರೇವಿ ಅಂತಂದರೆ ಚಿಕನ್ ಗ್ರೇವಿ ಮತ್ತು ಮಶ್ರೂಮು, ತರಕಾರಿ ಇದು ಇದೆಲ್ಲ ಸಕ್ಕತ್ತಾಗಿರುತ್ತೆ ಮಾತ್ರ. ನೋಡಿ ಚೆನ್ನಾಗಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಹಾಗೆ ಸ್ವಲ್ಪ ಒಗ್ಗರಣೆಗೆ ಮೆಣಸು ಹಾಕ್ಕೊಳ್ಳಿ, ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ನಿಮಗೆ. ಇವಾಗ ಟಿಫನ್ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟು ಹೊರಡಿಸ್ಬೇಕು ಇನ್ನೇನು ನನ್ನ ಮಗಳನ್ನ. ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ ನಾನು. ಅವಳಿಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ.
ಇವರು ಅಣ್ಣನ ಇವರು ಹಸ್ಬೆಂಡ್ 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 ನಿಮ್ಮ ಹಸ್ಬೆಂಡ್. ಏ ಅಲ್ಲಿದೆ ಆಂಟಿ. ನಿಮ್ ಎಲ್ಲಿದೆ ಅಂತ ಬನ್ನಿ, ಎಲ್ಲಿದೆ ಅಂತ.
ಗೈಸ್, ಇವತ್ತೊಂಥರ ಏನೋ ಸಿಕ್ಕಾಪಟ್ಟೆ ಲೋ ಫೀಲ್ ಆಗ್ತಿದೆ, ಏನೋ ಬೇಜಾರು, ಏನಕ್ಕೆ ಅಂತ ಗೊತ್ತಿಲ್ಲ. ಒಂದ್ ಎರಡ್ ಮೂರ್ ವಿಷಯ ಆಯ್ತು. ಫಸ್ಟ್ನೇದ್ ಏನ್ ಗೊತ್ತಾ, ಈ ವಾಟ್ಸಪ್ ಮೀನ್ಸ್ ಈ ಇನ್ಸ್ಟಾಗ್ರಾಮ್ ನ ಸ್ಕ್ರೋಲ್ ಮಾಡ್ತಾ ಇರ್ತೀವಿ ನೋಡಿ, ನಮ್ ನಾವೇನ್ ಅನ್ಕೊಂಡಿರ್ತೀವಿ ಮನ್ಸಲ್ಲಿ ಅದ್ ಹಂಗೆ ಬಂದ್ಬಿಡುತ್ತೆ. ಅದ್ರಲ್ಲಿ ಒಂದು ಮೆಮ್ಸ್ ಆಗೋ ಇಲ್ಲ ಒಂದ್ ಏನೋ ಸ್ಟೇಟಸ್ ಆಗೋ ಏನೋ ಯಾರೋ ಹಾಕಿರ್ತಾರೆ, ಇಲ್ಲ ಹಂಗೆ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಸಿಕ್ಬಿಡುತ್ತೆ. ಹಂಗೆ ಒಂದ್ ಸಿಕ್ಬಿಡ್ತು ನನ್ಗೆ. ಮನುಷ್ಯ ಸತ್ತಿದ ತಕ್ಷಣ ಹೆಂಗೆ ನಮ್ಮೋರೇ ನಾ ನಮ್ಮೋರೇ ನಮ್ಗೆ ಹೆಂಗ್ ಮಣ್ಣಾಕ್ಬಿಡ್ತಾರೆ ಅಲ್ವಾ. ಇದ್ದಾಗ ನೋಡ್ಕೊಳಲ್ಲ, ಹೋದ್ಮೇಲೆ ಎಷ್ಟೊಂದು ಊಟ ತಿಂಡಿ ಎಲ್ಲ ಮಾಡ್ಬಿಟ್ಟು ಅವ್ರ ಮುಂದೆ ಇಕ್ತಾರೆ, ಹಂಗೆ ಹಿಂಗೆ ಅಂತ ಏನೋ ಒಂದ್ ನೋಡ್ಬಿಟ್ಟೆ, ಸಖತ್ ಬೇಜಾರಾಗೋಯ್ತು ನನ್ಗೆ ಅದನ್ನ ನೋಡ್ಬಿಟ್ಟು. ಹಂಗೆ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಅದೇ ಸಂಬಂಧ ಪಟ್ಟಿದ್ ನೋಡಿ ನೋಡಿ ಇನ್ನು ತಿಕ್ಲದಂಗ ಆಗೋಗ್ಬಿಡ್ತು ನನ್ಗೆ. ಹೌದಲ್ವಾ, ನಿಜ ಅಲ್ವಾ, ನಾವೇ ಅವ್ರ ಮೇಲೆ ಮಣ್ಣಾಕ್ಬಿಡ್ತೀವಲ್ವಾ ಅಂತ. ಇದೆಲ್ಲ ತುಂಬಾ ವಾಸ್ತವನೇ, ಅದು ಪ್ರಪಂಚ ಇರೋದೇ ಹಂಗೆ, ದೇವ್ರ ಸೃಷ್ಟಿನೇ ಹಿಂಗೆ. ಬಟ್ ಆದ್ರೂ ನಾನು ಇದೆಲ್ಲ ಓವರ್ ಆಗಿ ಥಿಂಕ್ ಮಾಡ್ತಾ ಇದೀನ, ಓವರ್ ಆಗಿ ಥಿಂಕ್ ಮಾಡ್ಕೊಂಡ್ ತಲೆ ಕೆಡ್ಸ್ಕೊತಾ ಇದೀನ. ನಾಳೆ ದಿವಸ ಪ್ರತಿಯೊಬ್ಬ ಮನುಷ್ಯಂಗೂ ಇದು ಸಹಜ ಇದು. ಆದ್ರೂ ಏನಕ್ಕೆ ಇಷ್ಟು ನನಗದು ಕಾಡ್ತಾ ಐತೆ ನನ್ಗೆ, ಕಣ್ಣೆದ್ರುಗಡೆ ನೋಡ್ಬಿಟ್ನಾ, ಎರಡ್ ಎರಡ್ ಸಾವ್ ಕಣ್ಣೆದ್ರುಗಡೆ ನೋಡ್ಬಿಟ್ಟು ಇಷ್ಟೊಂದ್ ಕಾಡ್ತಿದ್ಯಾ ನನ್ಗೆ ಅನ್ನೋದು ಸಿಕ್ಕಾಪಟ್ಟೆ ಒಂಥರ ಹೆವಿ ಬೇಜಾರಾಗೋಯ್ತು. ಆ ಇನ್ನ ಒಂದೆರಡು ವಿಷಯ ಇದೆ, ಅದನ್ನು ಕೂಡ ಆಮೇಲೆ ಶೇರ್ ಮಾಡ್ಕೋತೀನಿ. ಇವಾಗ ಕೆಲ್ಸ ಮುಗಿಸ್ದೆ, ನಿನ್ನೆ ಸ್ಯಾರಿ ವಿಡಿಯೋ ಹಾಕಿದ್ನಲ್ಲ, ಕೆಲವಷ್ಟು ಡಿಸ್ಪ್ಯಾಚ್ ಇತ್ತು. ಇವಾಗ ಸ್ಟ್ರೈಟ್ ಮಗಳು ಸ್ಕೂಲ್ಗೆ ಹೋಗ್ತೀನಿ, ಅವಳನ್ನ ಕರ್ಕೊಂತೀನಿ. ಅದಾದ್ಮೇಲೆ ನೆಕ್ಸ್ಟ್ ನನ್ನ ದಿನಚರಿ ಹೆಂಗಿರುತ್ತೆ ಅಂತ ನೋಡ್ಬೋದು ನೀವು. ಸೊ ಬನ್ನಿ ಹೋಗೋಣ ಈಗ. ನಿಂಗೆ ಇಷ್ಟನಾ ವಾಟರ್ ಮಿಲನು? ಹ್ಮ್ ಓ ಸರಿ.
ನೋಡಿ ಮೇಡಮ್, ರಜಾ ಹಾಕಲ್ಲ ಅಂತ
ಅದ್ ಮುಟ್ಬಾರ್ದು ಚಿನ್ನಿ. ಪೆಪ್ಪರ್ ಬೇಕಾ?
ಹಾ ಸರಿ ಸರಿ ಸರಿ, ಇವತ್ತು ಬರ್ತಾರೆ ನೋಡಿ ಮೇಡಮ್.
ಬಿಸಾಕದು. ಹ್ಮ್.
ಗೈಸ್, ಇವಾಗ ನಾನು ಮನೆಗೆ ಹೊರಟಿದ್ದೀನಿ. ನಮ್ಮ ಮನೆಗೆ ಯಲಹಂಕ ಏರ್ ಫೋರ್ಸ್ ಹತ್ರ ಇದ್ದೀನಿ. ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹೋಗ್ಬೇಕು ಅಂತ ಅನಿಸ್ತು. ಅದು ಒಬ್ಳೆ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ ಆಫ್ ಅವೇ. ಮಕ್ಳಿಬ್ರು ಮನೇಲಿ ಮಲಗಿದ್ರು, ಅವ್ರನ್ನ ಯೂಶಲಿ ಕರ್ಕೊಂಡ್ ಹೋಗ್ತಿದ್ದೆ ಸ್ಯಾಟರ್ಡೆ ಸಂಡೇ ಅಂತೆಲ್ಲ ಹೋಗ್ತಾ ಇದ್ವಿ. ಬಟ್ ನನ್ ಮಗನ್ಗೆ ಯಾಕೋ ನೆಗಡಿ, ಸಿಕ್ಕಾಪಟ್ಟೆ ನೆಗಡಿ. ಆ ಅದಕ್ಕೆ ಬೇಡ ಈ ವಾರ ಅನ್ಕೊಂಡ್ ಸುಮ್ನಾದೆ. ನೆಕ್ಸ್ಟ್ ವೀಕ್ ಕರ್ಕೊಂಡ್ ಹೋಗ್ತೀನಿ. ಅಂಡ್ ನನ್ ನನ್ ಮಗಳಿಗೆ ಏಪ್ರಿಲ್ ವರ್ಗೂ ಸ್ಕೂಲ್ ಇದೆ. ಸೊ ಸುಮ್ ಸುಮ್ನೆ ರಜಾ ಹಾಕ್ಸೆಲ್ಲ ಕರ್ಕೊಂಡ್ ಹೋಗೋದ್ ಬೇಡ, ಹೆಂಗೂ ಓದ್ತಿದ್ದಾಳೆ, ಟೀಚರ್ ಚೆನ್ನಾಗ್ ಓದ್ತಿದ್ದಾಳೆ ಅಂತ ಅಂದ್ರು. ಇವಾಗ ನನ್ಗೇನಕ್ಕೋ ಸಡನ್ ಆಗಿ ಹೋಗ್ಬೇಕು ಅಂತ ಅನ್ನಿಸ್ತು, ಬೆಳಗ್ಗೆಯಿಂದ ಬೇಜಾರಾಗ್ತಾ ಇತ್ತು ಅದಕ್ಕೆ. ಆಮೇಲೆ ಇನ್ನೊಂದು, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ನ್ಯೂ ಟೌನ್ ಇಂದ ಸ್ಯಾರಿ ಆರ್ಡರ್ ಮಾಡ್ಕೊಂಡಿದ್ರು. ಪಾಪ ಅವರು ಪೇಮೆಂಟ್ ಹಾಕಿ ಹತ್ತತ್ರ ಒನ್ ವೀಕ್ ಆಯ್ತು. ನಾನು ಆ ಕಡೆ ಬಂದಾಗ ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರದ್ದು ಸ್ಯಾರಿನ ಬ್ಯಾಗಲ್ಲಿ ಹಾಕೊಂಡಿದ್ದೀನಿ. ಸೊ ಹಂಗೆ ಎರಡ್ ಕೆಲ್ಸನೂ ಆಗುತ್ತೆ. ಆ ಒಬ್ಳೇ ಹೋಗಿ ಒಬ್ಳೇ ಬರೋಣ ಅಂತ ಅನ್ನಿಸ್ತು ಯಾಕೋ, ಅದಕ್ಕೆ ಹೊರಟಿದೀನಿ. ಇವಾಗ ಸ್ಟ್ರೈಟ್ ಅವೇ ಮನೆಗ್ ಹೋಗ್ತೀನಿ. ಓಕೆ, ಬನ್ನಿ ಹೋಗೋಣ. ಈಗ ಸ್ವಲ್ಪ ಬಿಸಿಲು ಕಮ್ಮಿ ಆದ್ಮೇಲೆ ಹೊರಡೋಣ ಅನ್ಬಿಟ್ಟು ನಾನ್ ನಾಲ್ಕು ಕಾಲಂಗ್ ಮನೆ ಬಿಟ್ಟಿದ್ದು. ಆ ಒನ್ ಅವರ್ ಹತ್ತತ್ರ. ಆಮೇಲೆ ಪೆಟ್ರೋಲ್ ಬೇರೆ ಖಾಲಿ ಆಗ್ ಆಗಿರಂಗ್ ಐತೆ, ಆಂದಿಗೆ ಹಾಕ್ಸ್ಕೊಂಡ್ ಹೋಗ್ಬಿಡ್ತೀನಿ. ನಾನ್ ಬರೋ ಅರ್ಜೆಂಟ್ ಅಲ್ಲಿ ನಿನ್ನೆ ಹಾಕ್ಸಿದ್ ಪೆಟ್ರೋಲು. ಇವಾಗ ಒಂಚೂರು ಹಾಕ್ಸ್ಕೊಂಡ್ ಹೋಗ್ಬಿಟ್ರೆ ಸಮಾಧಾನ. ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇಬ್ರು ಮಲಗಿದ್ದು, ಸುಮ್ನೆ ಎಬ್ಬಿಸಿದ್ರೆ ರಂಪ ರಾಮಾಯಣ ಮಾಡ್ತಾರೆ, ಕರ್ಕೊಂಡ್ ಹೋಗು ಅಂತ ಅನ್ಬಿಟ್ಟು. ಅದಕ್ಕೆ ಹೊರಟಿದೀನಿ, ಬನ್ನಿ ಹೋಗೋಣ ಈಗ.
ಮನೆಗೆ ಹೋದೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಹೋಗೋದಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಗೋಯ್ತು. ನಮ್ಮ ಅತ್ತೆ ಎಲ್ಲಮ್ಮ ಮಕ್ಳನ್ನ ಕರ್ಕೊಂಬಂದಿಲ್ಲ ಅಂತಂದರು. ಹಿಂಗೆ ಹಿಂಗೆ ಅಂತಂದೆ. ಆಮೇಲೆ ಊಟ ಮಾಡು ಅಂತಂದರು. ಊಟ ಮಾಡ್ಕೊಂಡು ಕೂತ್ಕೊಂಡೆ. ಅವರು ಪಾಪ ಒಂದು ಹತ್ತು ನಿಮಿಷ ಕೂತ್ಕೊಂಡು ಮಾತಾಡ್ಬಿಟ್ಟು ಹೋದರು.
ಗೈಸ್, ಇವಾಗ ಊಟ ಮುಗಿಸ್ದೆ, ಆರು ಗಂಟೆ ಟೈಮು. ಇವಾಗ ಮನೆಗೆ ಹೋಗಬೇಕು. ಅವರು ಸಬ್ಸ್ಕ್ರೈಬರ್ ಬೇರೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಏನಪ್ಪ ಮಾಡೋದು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅರ್ಧ ಗಂಟೆಯಿಂದ ಕಾಲ್ ಮಾಡ್ತಾಯಿದ್ದೀನಿ ಬಂದು. ನೋಡೋಣ, ಇನ್ನೊಂದು ಹಾಫ್ ಆ್ಯನ್ ಅವರ್ ಇರ್ತೀನಿ. ನೋಡಿ ಮೋರಿ ಎಲ್ಲ ಹೆಂಗೆ ಅಗ್ದು ಬಿಟ್ಟವ್ರಲ್ಲಿ.
ರೋಡ್ ಮಧ್ಯ ಏನೋ ಕೆಲಸ ಮಾಡ್ತಾಯಿದ್ರು, ಈ ಪೈಪ್ ಹಾಕ್ತಾರಲ್ಲ ಲಾಂಗ್ ಅದರದ್ದು. ಆಮೇಲೆ ಈ ಜೆ ಸಿ ಬಿ ಮೊದಲೇ ಗೊತ್ತಲ್ಲ, ಸ್ವಲ್ಪ ಟಚ್ ಆದ್ರೂ ಮನೆಯದು ಪೈಪ್ಗಳು ಟ್ಯಾಂಕ್ಗಳು ಎಲ್ಲ <laughs> ಒಡೆದೋಗ್ಬಿಡ್ತವೆ. ಅದೇ ಸಮಸ್ಯೆ ಆಗಿದೆ ಇದು. ಸೊ ಅದಕ್ಕೆ ಎಲ್ಲರೂ ಪಾಪ ಅವ್ರವ್ರ ಮನೆದೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಎಲ್ಲ ಪೈಪ್ಗಳು ಹಾಕ್ಸ್ಕೊತಾ ಇದ್ರು. ನಾನು ಕೂಡ ಹಾಗೆ ನೋಡ್ಕೊಂಡು ನಿಂತ್ಕೊಂಡೆ. ನಮ್ಮ ಅತ್ತೆದು ಬೆಳಗ್ಗೆಯಿಂದ ಇದೇ ಕೆಲಸ ಆಗ್ಬಿಟ್ಟಿತ್ತು.
ಇಷ್ಟೋ ತನಕ ವೆಯ್ಟ್ ಮಾಡಿದೆ, ನಮ್ಮ ಸಬ್ಸ್ಕ್ರೈಬರು ಫೋನ್ ಎತ್ತಿಲ್ಲ, ಅವ್ರದ್ದು ವಾಟ್ಸಪ್ ಕಾಲ್ ಮಾತ್ರ ಅಂತ ಹೇಳಿದ್ರು. ಅದಾದ್ಮೇಲೆ ಪಾಪ ಇಲ್ಲಿ ರೋಡೆಲ್ಲ ಸ್ವಲ್ಪ ನೀಟ್ ಮಾಡ್ತಾ ಇದ್ದಾರೆ. ಸೊ ಪೈಪು ಒಂದು ಎಡವಟ್ಟಾಗ್ಬಿಟ್ಟೈತೆ, ಅದಕ್ಕೋಸ್ಕರ ನಿಂತ್ಕೊಂಡು ಇಷ್ಟೋ ತನಕ ನಾನು ನೋಡ್ತಾ ಇದ್ದೆ ನಮ್ಮ ಅತ್ತೆ ಜೊತೆ. ಆರೂವರೆ ಆಯಿತು, ಇನ್ನೇನು ಮನೆ ಕಡೆ ಹೊರಡಬೇಕು. ಸ್ವಲ್ಪ ಪೈಪು ಎಲ್ಲ ಹಾಕಿದ್ಮೇಲೆ ಹೊರಡೋಣ ಅಂತ ನೋಡ್ತಾ ಇದ್ದೀನಿ ನಾನು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಇರ್ತೀನಿ. ಅಷ್ಟರಲ್ಲಿ ಇವಾಗ ಚಟ್ನಿ ಪುಡಿ ಮತ್ತು ಇದು ಮಿಕ್ಸ್ಚರ್ ಮಾಡಿದರೆ ಅದನ್ನೆಲ್ಲ ಮಕ್ಳಿಗೆ ಎತ್ಕೋತೀನಿ, ಅಷ್ಟರಲ್ಲೆಲ್ಲ ಪ್ಯಾಕ್ ಮಾಡ್ಕೊತೀನಿ. ಓಕೆ ನೋಡಿ, ಇದು ಮಿಕ್ಸ್ಚರ್ ಮಾಡಿದ್ದಾರೆ, ಒಂದು ನಿಮಿಷ ತೋರಿಸ್ತೀನಿ. ಇದು ನಮ್ಮ ಅತ್ತೆನೇ ಮಾಡಿರೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮು ಖಾರ ಹಾಕ್ಬಿಟ್ಟಿದ್ರು, ನನ್ನ ಮಕ್ಕಳಂತೂ ಮುಟ್ಲೇ ಇಲ್ಲ. ಈ ಸಲ ಸ್ವಲ್ಪ ಸ್ವೀಟಾಗಿ ಮಾಡಿದ್ದಾರೆ, ನಾನು ತಿಂದು ನೋಡಿದೆ, ಚೆನ್ನಾಗಿತ್ತು. ಇವಾಗ ಇದನ್ನ ಸ್ವಲ್ಪ ಹಾಕೊಂಡು ಹೋಯ್ತೀನಿ. ಈಗ ನೋಡಿ, ಇಷ್ಟೆಲ್ಲಾ ಬಟ್ಲು ಅಲ್ಲಿ ನಮ್ಮ ಅಮ್ಮನ ಮನೇಲಿತ್ತು, ಎಲ್ಲ ಒಂದೊಂದು ಒಂದೊಂದು ತಗೊಂಡೋಗಿದ್ದೆ. ಇವಾಗ ತಗೊಂಬಂದು ಇಲ್ಲಿಟ್ಟೆ. ಯಾವ್ದನ ಕವರ್ಗೆ ಹಾಕೋತೀನಿ ನೋಡೋಣ ಇರಿ. ಇದು ಅವರೆಕಾಳು ಬರುತ್ತಲ್ಲ, ಅವರೆಕಾಳು ಇದೆಲ್ಲ ಹಾಕಿ ಮಾಡಿದ್ದಾರೆ. ನನಗೂ ನಿಮ್ಗೆಲ್ಲ ರೆಸಿಪಿ ತೋರಿಸ್ಬೇಕು ಅಂತ ಆಸೆ, ನಮ್ಮ ಅತ್ತೆ ಸಖತ್ತಾಗಿ ಮಾಡ್ತಾರೆ. ಬಟ್ ನೋಡೋಣ, ಟೈಮು ಆದಾಗ ಆದಾಗ ಒಂದೊಂದೇ ಒಂದೊಂದೇ ರೆಸಿಪಿ ತೋರಿಸ್ತೀನಿ ಆಯಿತಾ. ಮಕ್ಕಳು ಬರ್ತಾರಲ್ಲ, ಅದಕ್ಕೆ ತಿನ್ನೋಕ್ಕೆ ಅಂತ ಮಾಡೋರೆ, ನಮಗೂ ಕೂಡ ಆಗುತ್ತೆ ಅಂತ. ಸಾಕು, ಒಂದು ಸ್ವಲ್ಪ ತಗೊಂತೀನಿ, ತಿರ್ಗಾ ಬಂದರೆ ಬೇಕಾಗುತ್ತಲ್ಲ. ಚಟ್ನಿ ಪುಡಿ ನೋಡಬೇಕು, ಲಾಸ್ಟ್ ಟೈಮ್ ತಗೊಂಡೋಗಿದ್ದೆ, ನಮ್ಮ ಪ್ರಣವಿ ಒಂಚೂರು ಕೊಟ್ಟಿದ್ದೆ. ಇಲ್ಲಿ ನೋಡಿ, ನಮ್ಮ ಮಾವ ಮಕ್ಕಳಿಗೆ ಅಂತ ಐಸ್ ಕ್ರೀಮ್ ತಂದವ್ರೆ. ಚಟ್ನಿ ಪುಡಿಯಲ್ಲಿ ಚಟ್ನಿ ಪುಡಿ ಕೇಳೋಣ.
ಗೈಸ್, ಪಾಪ ನಮ್ಮ ಸಬ್ಸ್ಕ್ರೈಬರ್ಗೆ ಎರಡು ತಿಂಗಳು ಚಿಕ್ಕ ಪಾಪು ಇದೆಯಂತೆ, ನನಗೂ ಗೊತ್ತಿರಲಿಲ್ಲ. ಸೊ ಇವಾಗ ಬರ್ತೀನಿ ಒಂದು ಹತ್ತು ನಿಮಿಷ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ನಾನು ಇದೊಂದು ಐಸ್ ಕ್ರೀಮ್ ತಿನ್ಕೊಂಡ್ಬಿಡ್ತೀನಿ, ಅವ್ರು ಬರೋ ಅಷ್ಟರಲ್ಲಿ ಇಲ್ಲೇ ನಮ್ಮ ಮನೆ ಹತ್ರನೇ ಬರ್ತೀನಿ ಅಂತಂದರು. ನಾನು ಇಲ್ಲ ನೆಕ್ಸ್ಟ್ ವೀಕ್ ಕೊಡಿ ಅಂತಂದರು. ಬಟ್ ನಾನು ನೆಕ್ಸ್ಟ್ ವೀಕ್ವರೆಗೂ ಇಟ್ಕೊಳಕ್ಕೆ ನನಗೆ ಅದು ಸಮಾಧಾನ ಆಗಲ್ಲ. ಅವ್ರದ್ದು ಪೇಮೆಂಟ್ ಹಾಕಿದ್ಮೇಲೆ ನಾವು ಕೊಟ್ಬಿಡ್ಬೇಕಲ್ವ. ಸೊ ಹಾಗಾಗಿ ವೆಯ್ಟ್ ಒಂದು ಅರ್ಧ ಗಂಟೆ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಇವತ್ತು ಕೊಟ್ಬಿಟ್ಟೆ ಹೋಗೋದು ನಾನು ಸ್ಯಾರಿನ. ಇಲ್ಲಾಂದ್ರೆ ನನಗದು ಏನೋ ನಂಗೆ ನೆಮ್ಮದಿನೇ ಇರಲ್ಲ. ಸೊ ಹಂಗಾಗಿ ವೆಯ್ಟ್ ಮಾಡ್ತೀನಿ ಇವತ್ತು. ಇವಾಗ ಒಂದು ಕಾಲು ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ, ಅಷ್ಟರಲ್ಲಿ ಐಸ್ ಕ್ರೀಮ್ ತಿಂದ್ಬಿಟ್ರೆ ಓಕೆ. ಗೈಸ್, ಇದೇ ಸೀರೆ ಬ್ಲ್ಯಾಕ್ ವಿತ್ ಮೆಂತ್ಯ ಆರ್ಡ್ರ್ ಮಾಡ್ಕೊಂಡಿದ್ರು. ಇವಾಗ ಇದು ಕೊಡ್ತೀನಿ, ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ ಪಾಪ ನಮ್ಮ ಮನೆ ಹತ್ರನೇ. ಪಾಪ ನಮ್ಮ ಮನೆ ಹತ್ರಕ್ಕೆ ಬರ್ತಾವ್ರೆ, ಏನೋ ಗಾಡೀಲಿ ಬರ್ತೀನಿ ಅಂದರು. ಸೊ ಬನ್ನಿ ಇವಾಗ ಇದನ್ನು ಕೊಟ್ಟು ಕೆಲಸ ಮುಗಿಸೋಣ. ಆಲ್ರೆಡಿ ಟೈಮ್ ಬಂದು ಆರು ಮುಕ್ಕಾಲು ಹತ್ತತ್ರ ಆಗ್ಬಿಟ್ಟಿದೆ. ಇವಾಗ ಮುಗೀತು ಅಲ್ಲಿ ಪೈಪ್ ಕೆಲಸ. ಏಳುವರೆ, ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಸ್ವಲ್ಪ ಸಾಂಬಾರು ಎತ್ಕೊಂಡು ಹೋಗ್ತೀನಿ. ಇನ್ನು ಹೋಗ್ಬಿಟ್ಟು ಏನು ಮಾಡಲಿ, ಟೈಮ್ ಆಗೋಗ್ಬಿಡುತ್ತಲ್ಲ. ಏನೋ ಬೇಳೆ ತರಕಾರಿ ಮತ್ತು ಅವರೆಕಾಳೆಲ್ಲ ಹಾಕ್ಬಿಟ್ಟು ಮಾಡಿದರು, ಎತ್ಕೊಂಡಿದ್ದೀನಿ. ಅದ್ರ ಮೇಲೆ ಕವರ್ ಹಾಕ್ಬೇಕು. ಕವರ್ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಬೇಕು.
ಗೈಸ್, ಇವಾಗ ಮನೆ ಹತ್ರ ಬಂದೆ. ನನ್ನ ಮಗಳು ಚಿಕನ್ ತಗೊಂಬ ಅಂತ ಅಂದಿದ್ದಾಳೆ. ಸೊ ಹಂಗಾಗಿ ಇಲ್ಲೇ ಬಿರಿಯಾನಿ ಮಾಡೋಣ ಅಂತ ಇಲ್ಲಿ ಹೋಗಿ ತಗೊಂಡು ಬೇಗ ಮನೆಗೆ ಹೋಗ್ಬೇಕು. ಅಯ್ಯೋ, ಚಿಕನ್ ಖಾಲಿ ಅಂತ ಹೇಳ್ತಾವ್ರೆ.
ರಾತ್ರಿ ಒಂಬತ್ತು ಗಂಟೆ ಆಗೋಗಿದೆ. ಐದು ಅಂಗಡಿ ಹುಡುಕ್ತೆ, ಎಲ್ಲ ಬಾಗ್ಲು ಮುಚ್ಕೊಂಡು ಹೋಯ್ತಾ ಇದ್ರು. ಲಾಸ್ಟಲ್ಲಿ ಈ ಅಂಗಡಿ ಸಿಕ್ತು ನೋಡಿ. ನನ್ನ ಮಗಳು ಬಿರಿಯಾನಿ ತಿನ್ನಬೇಕು ಅಂತ ಅಂದ್ಬಿಟ್ಲು. ನಾನು ಹಾಫೇ ಬೇ ಬರ್ಬೇಕಾದ್ರೆ ಬೇಜಾನ್ ಚಿಕನ್ ಅಂಗಡಿ ನೋಡಿದೆ. ಏ ಮನೆ ಹತ್ರನೇ ತೊಗೊಳ್ಳೋಣ ಬಿಡು ಅಂತ ಬಂದೆ, ಬೇಜಾರಾಗೋಯ್ತು. ಆಮೇಲೆ ಹುಡುಕಿ ಹುಡುಕಿ ನೋಡಿ ಫೈನಲಿ ಒಂದು ಅರ್ಧ ಕೆ ಜಿ ರೆಡಿ ಇತ್ತು ಅಂತ ತೊಗೊಂಡು ಬಿರಿಯಾನಿಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸಡನ್ನಾಗಿ ಏನಕ್ಕೆ ನಂಗೆ ಮನೆಗೆ ಹೋಗಬೇಕು ಅನಿಸ್ತು ಅಂತ ನಾನು ಹೋದ್ಮೇಲೆ ಗೊತ್ತಾಯಿತು ನನಗೆ. ಅಲ್ಲಿ ಸ್ವಲ್ಪ ಎಲ್ಲ ನಮ್ಮತ್ತೆ ಬೆಳಗ್ಗೆಯಿಂದ ನಿಂತ್ಕೊಂಡು ಅಮ್ಮೋ ಅದು ಪೈಪೆಲ್ಲ ಇದಾಗಿತ್ತಲ್ಲ ಅದೆಲ್ಲ ಚೆಕ್ ಮಾಡಿಸ್ತಾ ಇದ್ರು. ಮತ್ತು ಏನೋ ಒಂಥರ ಕಳವಳ ನನಗೆ, ಏನು ಎತ್ತ, ಏನೋ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಇರು, ಒಂದು ಹಾಫ್ ಆ್ಯನ್ ಅವರ್ ಆದರೂ ಹೋಗ್ಬಿಟ್ಟು ಬರೋಣ ಇರು ಅಂತ ಅನ್ನಿಸ್ತು ನನಗೆ. ಹಾಗೆ ಸಡನ್ನಾಗಿ ಹೋದೆ. ಆಮೇಲೆ ಒಂಥರ ಬರಬೇಕಾದ್ರೆ ಒಂಥರ ರಿಲೀಫು, ಒಂಥರ ಮನ್ಸಿಗೆ ಸಮಾಧಾನ. ನನ್ನ ಗಂಡನ ಫೋಟೋ ಒಂದ್ಸಲ ನೋಡ್ಕೊಂಡು ಬಂದೆ. ಏನೋ ಒಂಥರ ನಮ್ಮನೆ ನಮ್ಮನೆಯೇ ಅಲ್ವಾ, ಎರಡೂ ನಮ್ಮನೆಯೇ. ಬಟ್ ಆದ್ರೂ ನನ್ಗೆ ಜಾಸ್ತಿ ಅಲ್ಲೇ ಗಮನ ಎಳೀತಾ ಇರುತ್ತೆ. ನನ್ನ ಗಂಡ ಇದ್ದಿದ್ರೆ ನನ್ನ ಇನ್ನೂ ಸಖತ್ತಾಗಿರ್ತಿದ್ದೆ. ಅದು ಒಂದು ಚಿಂತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪಾಲಿಗೆ ಭಗವಂತ ಇಷ್ಟೇ ಕೊಟ್ಟಿರೋದು. ಸೊ ಇವಾಗ ಬಿರಿಯಾನಿ ನೋಡ್ತಾ ಇದ್ದೀರಾ, ಬಿರಿಯಾನಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲ ಇಷ್ಟೇ ಹಾಕಿದ್ದು ನಾನು. ಏನು ರುಬ್ಬಿಲ್ಲ ಗೈಸ್, ಬಿರಿಯಾನಿ ಮಾತ್ರ ಬೆಣ್ಣೆ ಬಂದಂಗೆ ಬಂದಿತ್ತು. ಸ್ವಲ್ಪ ಒಗ್ಗರಣೆ, ಪಲಾವ್ ಸಾಮಾನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಡಿ, ಉಪ್ಪು ಅರಿಶಿನ ಹಾಕ್ಕೊಂಡು. ಆಮೇಲೆ ನಾನು ಮೂರೇ ಪೌಡರ್ ಹಾಕಿದ್ದು, ಇನ್ನು ಎಕ್ಸ್ಟ್ರಾ ಇನ್ನೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಚೆನ್ನಾಗಿ ಅದು ಮಸಾಲೆ ಹಿಡಿಬೇಕು. ಮಸಾಲೆ ಹಿಡ್ದಾದ್ಮೇಲೆ ಸ್ವಲ್ಪ ಒಂದು ಎರಡು ನಿಮಿಷನಾದರೂ ಕುದಿ ಬರಲಿ. ಕುದಿ ಬಂದಿದ ತಕ್ಷಣ ಮುಚ್ಚಿಬಿಟ್ಟು ಒಂದು ಎರಡು ವಿಜಿಲ್ ಕೂಗಿಸಿದ್ರೆ ಎಂಥ ಸಖತ್ ಬಿರಿಯಾನಿ ಆಗಿತ್ತು ಗೊತ್ತಾ. ನಾನು ಅಷ್ಟೇ ಇದು ಪ್ರಯೋಗ ಮಾಡಿದ್ದು, ಇದು ಎರಡನೇ ಸಲ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. ಧನಿಯಾ ಪೌಡ್ರ್ ಹಾಕಿದ್ರೆ ಚೆನ್ನಾಗಾಗಲ್ಲ ಅಂತಾರೆ, ಬಟ್ ನಿಜಕ್ಕೂ ಚೆನ್ನಾಗಾಗುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟು, ಏನು ರುಬ್ದಿರ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ಪುದೀನ, ಮಾಮೂಲಿ ಕೊತ್ತಂಬರಿ ಸೊಪ್ಪು ಫ್ಲೇವರ್ಗೆ ಹಾಕೊಳ್ಳಿ, ಸಕ್ಕತ್ತಾಗುತ್ತೆ. ಓಕೆನಾ?
ಗೈಸ್, ನೈಟು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬಿರಿಯಾನಿ ಮಾಡಿಬಿಟ್ಟು ತಿಂದು ಮಲ್ಕೊಂಡಿದ್ದಾಯ್ತು. ಸೊ ಇವಾಗ ಏನಪ್ಪಾ ಅಂದ್ರೆ, ನನ್ನ ಮನೆಗೆ ನಾನು ಹೋಗಿ ಬಂದ್ಮೇಲೆ ಎಂತ ಸಮಾಧಾನ ಆಯ್ತು ಅಂದ್ರೆ, ಅಚಾನಕ್ಕಾಗಿ ಹೋಗ್ಬೇಕು ಅನಿಸ್ತು, ಹೋದೆ. ಅದು ಸಡನ್ ಸಡನ್ ಆಗಿ ನಿಮ್ಗೆ ಗೊತ್ತು, ಒಂಥರ ಏನೋ ಒಂಥರ ನೆಮ್ಮದಿ. ಮನೆಗೆ ಹೋಗಿ ಬಂದು ಏನೋ ಒಂಥರ ಸಮಾಧಾನ ಆಯ್ತು. ಸೊ ಓಕೆ, ಆಮೇಲೆ ಇನ್ನೊಂದೇನೋ ಇನ್ಸಿಡೆಂಟ್ ಆಯ್ತು, ಅದನ್ನು ಶೇರ್ ಮಾಡ್ಕೊತೀನಿ ಇವಾಗ. ನಾನು ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಒಂದು ಕಳ್ಳಿ ನನ್ನ ಮಗಳು ಸ್ಕೂಲ್ ಹತ್ರ ಬಂದು ಕಳ್ತನ ಮಾಡ್ತಾ ಇದ್ಲು, ಕ್ರೀಮ್ ಎಲ್ಲ ಹಚ್ಚಿ ಅನ್ನೋ ಒಂದು ವಿಡಿಯೋನ ಯೂಟ್ಯೂಬಲ್ಲೂ ಸಹ ಹಾಕಿದ್ದೆ ಅವೇರ್ನೆಸ್ ಆಗಿ, ಇನ್ಸ್ಟಾಗ್ರಾಮಲ್ಲೂ ಸಹ ಹಂಗೆ ಲೈವ್ ಆಗಿ ಎತ್ತಿ ಹಾಕ್ಬಿಟ್ಟಿದ್ದೆ ನಾನು. ಅದು ಹೆಚ್ಚು ಕಮ್ಮಿ ಒಂದು ಆರು ಲಕ್ಷ ಚಿಲ್ಲರೆ ಓಡ್ಬಿಟ್ಟಿದೆ. ಹಂಗ್ ಓಡಿದಾಗ ಏನಾಗಿದೆ, ಆ ವಲಯದಲ್ಲಿ ಯಾವ ಸ್ಟೇಷನ್ ಬರುತ್ತೆ ಅವರು ನನಗೆ ನೈಟು ಒಂದ್ ಏಳು ಮುಕ್ಕಾಲು ಎಂಟು ಗಂಟೆ ಹೊತ್ತಿಗೆ ಕಾಲ್ ಮಾಡಿದ್ರು. ನಾವು ಸ್ಟೇಷನ್ ಇಂದ ಕಾಲ್ ಮಾಡ್ತಾ ಇರೋದು, ಸೊ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕಿದ್ದೀರಾ, ಅದು ತುಂಬಾನೇ ವೈರಲ್ ಆಗಿ ಹೋಗಿದೆ, ಅದು ಏನಮ್ಮ ವಿಚಾರ ಅಂತ ಕೇಳಿದ್ರು. ಈ ತರ ಹಿಂಗ್ ಹಿಂಗ್ ಆಗಿದೆ, ಅವರು ಕ್ರೀಮ್ ಹಚ್ಚಿ ಒಂದ್ ಅಜ್ಜಿಗೆ ಮೂರ್ಛೆ ಹೋಗಿಸಿ ಚೈನ್ ಕಿತ್ಕೊಳ್ಳೋಕ್ ಪ್ರಯತ್ನ ಪಟ್ಟಿದ್ದಾರೆ, ಆ ಒಂದು ರೋಡಲ್ಲಿ ತುಂಬಾ ಇನ್ಸಿಡೆಂಟ್ ಆಗುತ್ತೆ ಈ ತರ ಅಂತಂದೆ. ಹೌದಮ್ಮ ಆಗುತ್ತೆ ಅಂತಂದ್ರು. ಸೊ ನಿಮ್ದು ವಿಡಿಯೋ ತುಂಬಾ ವೈರಲ್ ಆಗೋಗಿದೆ, ನಮ್ಗದು ಪ್ರೆಷರ್ ಬರ್ತಿದೆ, ನೀವು ಯಾಕೆ ಆ ಕಳ್ಳಿನ ಹಿಡ್ದಿಲ್ಲ ಅಂತ ಹೇಳ್ಬಿಟ್ಟು. ನನಗೆ ಒಂದ್ ಕಡೆ ಖುಷಿ ಆಯ್ತು. ಸೊ ಸೋಷಿಯಲ್ ಮೀಡಿಯಾ ಇಷ್ಟೆಲ್ಲ ಇಂಪ್ಯಾಕ್ಟ್ ಮಾಡಿದೆ, ಪೊಲೀಸ್ ಅವ್ರಿಗೂ ಆಗಿರ್ಬೋದು, ನಾವ್ ಏನೇ ಒಂದು ವಿಷಯ ಹಾಕಿದ್ರು ಸೋಷಿಯಲ್ ಮೀಡಿಯಾ ಇಂದ ಆ ಒಂದು ಪರ್ಟಿಕ್ಯುಲರ್ ನಾವ್ ಏನ್ ವಿಷಯ ಹಾಕಿರ್ತೀವಿ ಆ ಒಂದು ವರ್ಗಕ್ಕೆ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ. ಸೊ ಒಂದ್ ಕಡೆ ಖುಷಿ ಆಯ್ತು. ಏನಾದ್ರು ನಾನ್ ಕೇಳ್ದೆ ಪೊಲೀಸ್ ಅವ್ರನ್ನ, ನನ್ಗೊಂದ್ ಡೌಟು, ಇವ್ರು ನಿಜವಾಗ್ಲೂ ಪೊಲೀಸ್ ಅವರಾ ಏನು ಅಂತ ಅನ್ಬಿಟ್ಟು ನಮ್ಮ ಅವ್ ಯಾವ ಸ್ಟೇಷನ್ ಇಂದ ಕಾಲ್ ಮಾಡಿದ್ರು ಆ ಸ್ಟೇಷನ್ ಅಲ್ಲಿ ಒಬ್ರು ನಮ್ಮ ರಿಲೇಟಿವ್ ಅಂಕಲ್ ಇದಾರೆ, ಅವ್ರ ಹೆಸರು ಹೇಳ್ದೆ ನಾನು, ನಮ್ಮವರೊಬ್ರು ಅಲ್ಲೇ ಇದಾರೆ ಅಂತ ಅನ್ಬಿಟ್ಟು. ಹೌದಾ ಅಂತಂದ್ರು. ಹೇಳ್ಬಿಟ್ಟು ಅವ್ರ ಊರ ಹೆಸರು ಹೇಳಿದ್ರು. ಅವಾಗ ಕನ್ಫರ್ಮ್ ಆಯ್ತು ಫಿಫ್ಟಿ ಪರ್ಸೆಂಟ್. ಸೊ ಹೌದು ಅಂತ ಅಂದೆ. ಆಯ್ತಮ್ಮ ಅಂತ ಅಂದ್ರು. ಆಮೇಲೆ ಏನಾದ್ರು ಪ್ರಾಬ್ಲಮ್ ಆಗಿದ್ಯಾ, ಡಿಲೀಟ್ ಮಾಡ್ಬೇಕಾ ಏನು ಎತ್ತ ಅಂತ ಎಲ್ಲ ಕೇಳಿದೆ ನಾನು. ಇಲ್ಲ ಪ್ರಾಬ್ಲಮ್ ಅಂತ ಏನಿಲ್ಲ, ನಮಗ್ ಪ್ರೆಷರ್ ಇದೆ ಅಂತ ಅಂದ್ರು. ಆ ಸೊ ಹಿಂಗೆಲ್ಲ ಹಿಡಿಬೇಕಲ್ವಾ ನಾವೂನು ಅಂತ ಅಂದ್ರು. ಸರಿ ಆಯ್ತು, ನಾನು ಪ್ರೈವೇಟ್ ಇಟ್ಕೋತೀನಿ ಬಿಡಿ ಅಂತ ಅಂದೆ. ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು ಫೋನ್ ಇಟ್ರು. ನಮ್ಮ ಅಪ್ಪಂಗೆ ಹೇಳ್ದೆ, ಹಿಂಗೆ ಹಿಂಗೆಲ್ಲ ಆಯ್ತಪ್ಪ, ಹಿಂಗ್ ಪೊಲೀಸವ್ರು ಕಾಲ್ ಮಾಡಿದ್ರು ಅಂದಿದ್ಕೆ ನಮ್ಮ ಅಪ್ಪ ಬೈತವ್ರೆ, ನಿನ್ಗೆ ಯಾಕೆ ಬೇಕಾಗಿತ್ತು ಊರು ಸಾಬರಿ, ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಅಪ್ಪಂಗೂ ಡೌಟು, ಅವ್ರು ಪೊಲೀಸ್ ಅವರ ಏನು ಎತ್ತ ಹಿಂಗ್ ನಂಬರ್ ಎತ್ಕೊಂಡ್ ಮಾಡೋರಲ್ಲ, ಮಕ್ಳು ಮರಿ ನೋಡ್ಕೊಂಡು ಸುಮ್ಮನೆ ಇರೋದ್ ಬಿಟ್ಬಿಟ್ಟು ಊರು ಸಾಬ್ರಿ ನಿಂಗೆ ಯಾಕೆ ಅಂತ. ಇಮಿಡಿಯೇಟು ನಮ್ಮ ಅಂಕಲ್ ಕಾಲ್ ಮಾಡಿದ್ರು. ಅಮ್ಮ ನೀನು ಮೂರ್ತಿಯವ್ರ ಮಗಳಲ್ವಾ ಲಕ್ಷ್ಮಿ? ಹ್ಞೂ ಅಂಕಲ್ ಹೇಳಿ ಅಂತಂದೆ. ಏನಮ್ಮ ಅದು ಇನ್ಸಿಡೆಂಟು ಅಂತಂದ್ರೆ ಹಿಂಗೆ ಹಿಂಗೆ ಅಂತಂದೆ. ನೋಡಮ್ಮ ಇನ್ಮೇಲೆ ಏನೇ ಆದ್ರೂ ಒನ್ ಒನ್ ಟೂಗೋ ಒನ್ ಟೂ ಟೂಗೋ ಏನೋ ಕಾಲ್ ಮಾಡಮ್ಮ, ಇಲ್ಲ ನನಗೆ ಕಾಲ್ ಮಾಡ್ಬಿಟ್ಟು ಹೇಳು, ಏನಾದ್ರು ಸಮಸ್ಯೆ ಆದ್ರೆ ನೀನು ಹುಷಾರಾಗಿ ಓಡಾಡು, ಮಕ್ಳನ್ನ ಚೆನ್ನಾಗಿ ನೋಡ್ಕೊ ಅಂತಂದ್ರೆ. ಆಮೇಲೆ ನೋಡಿ ಅಂಕಲ್ ನಮ್ಮ ಅಪ್ಪ ಬೈತಾವ್ರೆ ಅಂತಂದೆ. ಆಮೇಲೆ ನಮ್ಮ ಅಪ್ಪನ ಹತ್ರನೂ ಮಾತಾಡಿದ್ರು ಅವರು, ಪೊಲೀಸು ಅವರು ಪೊಲೀಸು ನಮ್ಮ ರಿಲೇಟಿವೇನೆ. ಆ ನಮ್ಮ ಅಪ್ಪನ ದೊಡ್ಡಮ್ಮನ ಮಗನೋ ಏನೋ ಆಗ್ತಾರೆ ಅವರು. ಬೈಬೇಡ್ರಿ ಅಯ್ಯ ಅವಳಿಗೆ, ಅವಳು ಅವೇರ್ನೆಸ್ ಆಗಿ ತುಂಬಾ ಒಳ್ಳೆ ವಿಡಿಯೋ ಹಾಕಿದಾಳೆ, ಆ ಜನ ಎಚ್ಚೆತ್ಕೊಬೇಕು ಈ ತರದನ್ನೆಲ್ಲ ನೋಡಿ. ಆಕ್ಚುಲಿ ನನ್ಗೂ ಗೊತ್ತಿರಲಿಲ್ಲ ಕ್ರೀಮ್ ಎಲ್ಲ ಹಾಕಿ ತಲೆಗೆ ಎಣ್ಣೆ ಎಲ್ಲ ಸವರಿ ಈ ತರ ಎಲ್ಲ ಮೋಸ ಮಾಡ್ತಾರ ಅಂತ ಅನ್ಬಿಟ್ಟು. ಸೊ ಆಯ್ತು ಆಯ್ತು ಅಂತ ಅನ್ಬಿಟ್ಟು ಅವ್ರು ನಮ್ಮಪ್ಪನೂ ಅವರು ನಮ್ ರಿಲೇಟಿವ್ ಅವ್ರು ಮಾತಾಡ್ಕೊಂಡು ಆಯ್ತು ಅಂತ ಅಂದ್ರು. ಆಮೇಲೆ ನಾನು ಅಂಕಲ್ ನಾನು ಪ್ರೈವೇಟ್ಗೆ ಇಟ್ಕೊಂಡಿದೀನಿ ಬಿಡಿ ಆಯ್ತು. ಇಲ್ಲ ಅಮ್ಮ ಹಂಗೇನಿಲ್ಲ, ನೀನ್ ಹಾಕು ಅದಕ್ಕೇನಿಲ್ಲ, ಬಟ್ ನಮಗೂ ಪೊಲೀಸ್ ಆಗಿ ಪ್ರೆಷರ್ ಇರುತ್ತೆ ಅಲ್ವಾ, ಆ ಒಂದು ಆ ಪರ್ಟಿಕ್ಯುಲರ್ ಆ ಇನ್ಸಿಡೆಂಟ್ ಅಲ್ಲಿ ನಡೆದಿರೋವಾಗ ತುಂಬಾ ನಡೆಯುತ್ತೆ ಅಲ್ಲಿ. ಸೊ ಅದಕ್ಕೇನೆ ಓಕೆ ಇನ್ಮೇಲೆ ಹುಷಾರಾಗಿರಮ್ಮ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ರು. ಇಷ್ಟಾಗಿದೆ ನೋಡಿ, ನಾವ್ ಏನೇ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಅಂತಂದ್ರೆ ತುಂಬಾ ಹುಷಾರಾಗಿರ್ಬೇಕು, ತುಂಬಾ ಕೇರ್ಫುಲ್ ಆಗಿರ್ಬೇಕು. ನಮ್ಮಪ್ಪ ಆ ವಿಷಯಕ್ಕೇನೆ ತುಂಬಾ ಕೇರ್ಫುಲ್ ಆಗಿರ್ಬೇಕಮ್ಮ ಅಂತ ಹೇಳಿದ್ದು. ಇವಾಗ ನಮ್ಗ್ಯಾಕ್ ಬೇಕು ಅಂತ ಹೋಗ್ಬಿಡೋ ಜಾಯಮಾನನೂ ನಂದಲ್ಲ, ನಂದು ಒಂಥರ ಬಂಡು ಧೈರ್ಯ ನಂದು. ಅವಾಗಿಂದನೂ ಹಂಗೆ ಬಂದ್ಬಿಟ್ಟಿದೀನಿ. ನಮ್ಮ ಅಪ್ಪಂಗೆ ಅದ್ ಗೊತ್ತು, ತುಂಬಾ ಬಂಡು ಧೈರ್ಯ ನನ್ ಮಕ್ಳಿಗೆ, ಒಂದೋಗಿ ಇನ್ನೊಂದ್ ಮಾಡ್ಬಿಡ್ತಾರೆ ಅನ್ನೋದ್ ಒಂದು. ಬಟ್ ಅದು ಜನಕ್ಕೂ ಒಂದ್ ತಲುಪ್ಲಿ ಅನ್ನೋ ಒಂದು ಮಾಡ್ದೆ, ಅದು ತುಂಬಾ ಜನಕ್ಕೆ ತಲುಪ್ಬಿಟ್ಟಿದೆ. ಹತ್ತತ್ರ ಹೇಳಿಲ್ವಾ, ಏಳ್ ಲಕ್ಷ ಹತ್ತತ್ರ ಹೋಗ್ತಾ ಇತ್ತು, ಪ್ರೈವೇಟ್ಗೆ ಇಟ್ಕೊಂಡಿದೀನಿ ಈಗ ಸುಮ್ನೆ ಯಾಕೆ ಅವ್ರಿಗೂ. ಇವಾಗ ನೋಡಿ ಆ ಕಳ್ಳಿನ ಅವ್ರು ಏನ್ ಮಾಡಿದ್ರು ಅಂತ ನನ್ಗೂ ಗೊತ್ತಿಲ್ಲ. ಆಯ್ತು ನಾನು ಆ ವಿಚಾರನ ಕೇಳ್ಬಿಟ್ಟು ಹೇಳ್ತೀನಿ, ಅವ್ರೇನ್ ಪೊಲೀಸ್ಗೆ ಇಟ್ಕೊಟ್ರಾ, ಇಟ್ಕೊಟ್ರೆ ಆ ವಲಯದಲ್ಲೇ ಇಟ್ಕೊಡ್ಬೇಕು, ಆ ಒಂದು ಸರೌಂಡಿಂಗ್ ಇದಕ್ಕೆ ಏನ್ ಬರುತ್ತೆ ಅಲ್ಲೇ ಹಿಡ್ಕೊಡ್ಬೇಕು. ಅವ್ರಿಗೆ ಹೋಗಿಲ್ವಂತೆ, ಕಂಪ್ಲೇಂಟ್ ಹೋಗಿಲ್ವಂತೆ ಅವ್ರಿಗೆ. ಸೊ ಇವ್ರೇನ್ ಬಿಟ್ ಕಳಿಸ್ಬಿಟ್ರ ಏನು ಅದೆಲ್ಲ ಗೊತ್ತಾಗ್ಬೇಕಲ್ವಾ. ಇವಾಗ ನಾನು ಹೇಳೋದೇನು ಅಂತಂದ್ರೆ, ಏನೇ ಇನ್ಸಿಡೆಂಟ್ ಆದ್ರೂ ಫಸ್ಟ್ ಪೊಲೀಸ್ ಅವ್ರ ಗಮನಕ್ಕೆ ಕೊಡಿ. ನೀವೇ ನಿಂತ್ಕೊಂಡು ಗುಂಪು ಕಟ್ಕೊಂಡು ಜನಗಳು ಗುಂಪ್ಕೊಂಡು ಅವರ್ಗಳ್ಗಟ್ಲೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಕಾಲ್ ಮಾಡಿ, ಏನೋ ನಂಬರ್ ಇರುತ್ತೆ, ಆ ಸ್ಟೇಷನ್ ವ್ಯಾಪ್ತಿ ಏನಿರುತ್ತೆ ಅದಕ್ಕೆ ಕಾಲ್ ಮಾಡಿ, ಅವರೇ ಬರ್ತಾರೆ, ವಿಚಾರಿಸ್ತಾರೆ, ಎಂಕ್ವೈರಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಾವ್ ಅಲ್ಲಿ ನಿಂತ್ಕೊಂಡು ಕಾಲಹರಣ ಮಾಡೋದ್ಕಿಂತ ನೋಡಿ ಪೊಲೀಸ್ ಅವ್ರಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ನನ್ಗೆ ಇವಾಗ ಗೊತ್ತಾಯ್ತು. ನಿಜ ಅವ್ರು ಎಷ್ಟು ನಮ್ ಕಂಪ್ಲೇಂಟ್ ಬಂದಿಲ್ಲ ಅಮ್ಮ, ಅದು ಆ, ಏನಾಯ್ತು ಎತ್ತಾಯ್ತು ನಮಗೂ ಗೊತ್ತಿಲ್ಲ, ಆ ಅವ್ರ ಮೇಲಧಿಕಾರಿಗಳಿಂದ ಅವ್ರಿಗೂ ಪ್ರೆಷರ್ ಇರುತ್ತೆ. ನೋಡಿ, ಯಾವುದೇ ಒಂದ್ ವಿಚಾರ ಆದ್ರೂ ಪೊಲೀಸ್ ಅವ್ರ ಗಮನಕ್ಕೆ ಫಸ್ಟ್ ಕೊಡಿ. ಕಳ್ ಕಳ್ಳ ಕಳ್ಳತನ ಆಯ್ತು, ಮತ್ತೊಂದಾಯ್ತು, ಇನ್ನೊಂದಾಯ್ತು, ಅವ್ರಿಗೂ ಜವಾಬ್ದಾರಿ ಇರುತ್ತೆ, ಅವರು ಬಂದು ವಿಚಾರಿಸಿ ನೋಡಿ ಎಲ್ಲಾನು ಮಾಡ್ತಾರೆ. ಸೊ ನಾವೇ ನಿಂತ್ಕೊಂಡು ಆ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡಿ ಮಾತಾಡಿ ಏನು ಪ್ರಯೋಜನ ಇಲ್ಲ. ಸೊ ಇದೊಂದು ಇದೊಂದು ಸಂದೇಶ ಕೊಡೋ ವಿಡಿಯೋನೇ ಆಯ್ತಾ. ಸೊ ಯಾರೂನು ನಿಂತ್ಕೊಂಡು ಕಾಲಹರಣ ಮಾಡಕ್ಕೂ ಮುಂಚೆ ಟಕ್ ಅಂತ ಕಾಲ್ ಮಾಡ್ಬಿಡಿ, ಅವರೇ ಬಂದು ವಿಚಾರಿಸ್ಕೊಂಡ್ಬಿಡ್ತಾರೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much ಎಲ್ರಿಗೂ.